ಈ ವರ್ಷ ಮಕರ ಸಂಕ್ರಾಂತಿ ಜನವರಿ ಹದಿನಾಲ್ಕು ಗುರುವಾರದಂದು ಬಂದಿದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಇದು ಸುಗ್ಗಿಯ ಕಾಲವನ್ನು ಸೂಚಿಸುತ್ತದೆ. ದೇಶಾದ್ಯಂತ ವಿಭಿನ್ನ ಹೆಸರು ಮತ್ತು ಆಚರಣೆಗಳೊಂದಿಗೆ, ವಿಶೇಷವಾಗಿ karnataka ದಲ್ಲಿ elluvella, ಗಾಳಿಪಟ ಹಾಗೂ ಜಾನುವಾರು ಪೂಜೆಯೊಂದಿಗೆ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಕತ್ತಲೆಯಿಂದ ಬೆಳಕಿಗೆ, ಶೀತದಿಂದ ಶಕ್ತಿಗೆ ಪರಿವರ್ತನೆಯ ಸಂಕೇತವಾಗಿದೆ. ಸೂರ್ಯನು ಉತ್ತರ ದಿಕ್ಕಿಗೆ ಚಲಿಸುತ್ತಿದ್ದಂತೆ ಹಬ್ಬದ ಋತು ಪ್ರಾರಂಭವಾಗುತ್ತದೆ. ಇದು ಜನವರಿ ಹದಿನಾಲ್ಕರಂದು ಆಚರಿಸಲಾಗುವ ಶುಭ ಮಕರ ಸಂಕ್ರಾಂತಿಯೊಂದಿಗೆ ಪ್ರಾರಂಭವಾಗುತ್ತದೆ. ದೇಶಾದ್ಯಂತ ಮಕರ ಸಂಕ್ರಾಂತಿಯನ್ನ ಆಚರಿಸಲಾಗುತ್ತದೆ. ಆದರೆ ಹಬ್ಬವನ್ನ ವಿಭಿನ್ನ ಹೆಸರುಗಳು ಮತ್ತು ವಿಧಾನಗಳೊಂದಿಗೆ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಹಬ್ಬವು ಕತ್ತಲೆಯಿಂದ ಬೆಳಕಿಗೆ, ಶೀತದಿಂದ ಶಕ್ತಿಗೆ ಪರಿವರ್ತನೆಯ ಸಮಯವನ್ನ ಸೂಚಿಸುತ್ತದೆ. ಧನುರ್ರಾಶಿಯಿಂದ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವ habba ಇದು. ಸಂಕ್ರಾಂತಿ ಕೇವಲ ಹಬ್ಬವಲ್ಲ, ಪ್ರಕೃತಿಯಲ್ಲಿನ ಬದಲಾವಣೆಗಳ ಸಂಕೇತವೂ ಆಗಿದೆ. ಭಾರತೀಯ ಸಂಪ್ರದಾಯದಲ್ಲಿ ಇದು ಬಹಳ ಶುಭ ಸಮಯ. ಕೈಯಲ್ಲಿ ಹೊಸ ಬೆಳೆಯಿದೆ, ಎಲ್ಲಾ ರೈತರು ಸಂತೋಷವಾಗಿದ್ದಾರೆ, ಮನೆ ಧಾನ್ಯಗಳ ರಾಶಿಯಿಂದ ತುಂಬಿರುತ್ತದೆ. ಅದಕ್ಕಾಗಿಯೇ ಮಕರ ಸಂಕ್ರಾಂತಿಯು ಎಲ್ಲಾ ರೀತಿಯಲ್ಲೂ ಸಂತೋಷವನ್ನ ತರುತ್ತದೆ. ಹೆಚ್ಚಾಗಿ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ತಿನಿಸುಗಳಿಂದ ಹಿಡಿದು ಮನೆಯ ಮುಂದೆ ರಂಗೋಲಿ, ಸಿಹಿ ತಿಂಡಿಗಳು, ಆಕಾಶದಲ್ಲಿ ಹಾರುವ ವರ್ಣರಂಜಿತ ಗಾಳಿಪಟಗಳವರೆಗೆ ದೇಶದ ಪ್ರತಿಯೊಂದು ಭಾಗಗಳಲ್ಲಿ ವಿಭಿನ್ನವಾಗಿ ಆಚರಿಸಲಾಗುತ್ತದೆ. ಸಂಕ್ರಾಂತಿ ಹಬ್ಬವು ಭಾರತದಾದ್ಯಂತ ಎರಡರಿಂದ ನಾಲ್ಕು ದಿನಗಳವರೆಗೆ ಆಚರಿಸಲಾಗುವ suggi ಹಬ್ಬವಾಗಿದ್ದು, ಪ್ರತಿ ದಿನಕ್ಕೂ ಅದರದೇ ಆದ ವಿಶಿಷ್ಟ ಹೆಸರುಗಳು ಮತ್ತು ಸಂಪ್ರದಾಯಗಳಿವೆ. karnataka ದ ಬಯಲುನಾಡು ಪ್ರದೇಶಗಳಲ್ಲಿ ಇದನ್ನ bhogi, ಸಂಕ್ರಾಂತಿ ಅಂದರೆ ಸಂಕ್ರಮಣ ಮತ್ತು ಕನು habba ಎಂದು ಮೂರು ದಿನಗಳ ಕಾಲ ಆಚರಿಸುತ್ತಾರೆ. ಮೊದಲ ದಿನ ಹೊಸ ಬೆಳೆ ಪೂಜೆ, ಎರಡನೇ ದಿನ ಎಳ್ಳು ಬೆಲ್ಲ ವಿನಿಮಯ ಮತ್ತು ಗಾಳಿಪಟ ಹಾರಿಸುವುದು, ಮೂರನೇ ದಿನ ಜಾನುವಾರುಗಳ ಪೂಜೆ ಮಾಡುವ ಸಂಪ್ರದಾಯವಿದೆ. ಪಂಚಾಂಗದ ಪ್ರಕಾರ ಜನವರಿ ಹದಿನಾಲ್ಕರಂದು ಸೂರ್ಯನು ಮಕರ ರಾಶಿಯನ್ನ ಪ್ರವೇಶಿಸುತ್ತಾನೆ. ಪವಿತ್ರ ಸ್ನಾನ, ಸೂರ್ಯನಿಗೆ ನೈವೇದ್ಯ, ದಾನ, ಭಕ್ತಿ ಆಚರಣೆಗಳು ಮತ್ತು ಉಪವಾಸ ಮುರಿಯುವುದು ಈ ಸಮಯದಲ್ಲಿ ಮಾತ್ರ ಮಾಡಬೇಕು ಎಂದು ವಿದ್ವಾಂಸರು ಹೇಳುತ್ತಾರೆ. ಮಕರ ಸಂಕ್ರಾಂತಿ ಅಪೂರ್ವ ಪರ್ವವಾಗಿದ್ದು, ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಶುಭದಿನ. ಇದು uttarayana ಪುಣ್ಯಕಾಲದ ಆರಂಭ. ಎಳ್ಳು ಬೆಲ್ಲ ಹಂಚುವುದು, ಸೂರ್ಯಪೂಜೆ, ಗೋಪೂಜೆ ಮತ್ತು ಶಬರಿಮಲೆಯಲ್ಲಿ ಕಾಣುವ ಮಕರಜ್ಯೋತಿ ದರ್ಶನ ಈ ಹಬ್ಬದ ಪ್ರಮುಖ ಆಚರಣೆಗಳಾಗಿವೆ. ಮಕರ ಸಂಕ್ರಾಂತಿ ಹಾಗೂ ಮಕರಜ್ಯೋತಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಪ್ರಕೃತಿ ಮತ್ತು ನಭೋಮಂಡಲದಲ್ಲಿನ ಬದಲಾವಣೆಯನ್ನು ಸೂಚಿಸುವ ಒಂದು ಅಪೂರ್ವವಾದ ಪರ್ವಕಾಲವಾಗಿದೆ. ಜಗತ್ತಿನಲ್ಲಿ ಯುಗಾದಿಯಂತೆ ಪ್ರಕೃತಿಯಲ್ಲಿ ಬದಲಾವಣೆಗಳು ಸಂಭವಿಸುತ್ತವೆ. ಅದೇ ರೀತಿ ಸೂರ್ಯನ ಪಥ ಬದಲಾವಣೆಯ ಆಧಾರದ ಮೇಲೆ ಮಕರ ಸಂಕ್ರಾಂತಿಯನ್ನ ಆಚರಿಸಲಾಗುತ್ತದೆ. ಇದು ಇತಿಹಾಸ, ಪುರಾಣಗಳಲ್ಲಿ ವಿಶೇಷ ಸ್ಥಾನ ಪಡೆದಿದೆ ಮತ್ತು ದೇಶಾದ್ಯಂತ ವಿಭಿನ್ನ ಸಂಪ್ರದಾಯಗಳೊಂದಿಗೆ ಆಚರಿಸಲ್ಪಡುತ್ತದೆ. ಮಕರ ಸಂಕ್ರಾಂತಿ ಅಪೂರ್ವ ಪರ್ವವಾಗಿದ್ದು, ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ಶುಭದಿನ. ಇದು uttarayana ಪುಣ್ಯಕಾಲದ ಆರಂಭ. ಎಳ್ಳು ಬೆಲ್ಲ ಹಂಚುವುದು, ಸೂರ್ಯಪೂಜೆ, ಗೋಪೂಜೆ ಮತ್ತು ಶಬರಿಮಲೆಯಲ್ಲಿ ಕಾಣುವ ಮಕರಜ್ಯೋತಿ ದರ್ಶನ ಈ ಹಬ್ಬದ ಪ್ರಮುಖ ಆಚರಣೆಗಳಾಗಿವೆ.
ಮಕರ ಜ್ಯೋತಿ ನಿಮಿಷದಿಂದ ಹತ್ತು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತದೆ. ಈ ಸಮಯದಲ್ಲಿ ಮಕ್ಕಳಿಗೆ ತಲೆಗೆ ಕಬ್ಬು, ಅವರೇಕಾಯಿ ಅಥವಾ ಬೆಲ್ಲವನ್ನ ಇಟ್ಟು ಸ್ನಾನ ಮಾಡಿಸುವ ಸಂಪ್ರದಾಯವಿದೆ. ಇದು ಸೂರ್ಯನ ಆಶೀರ್ವಾದವನ್ನ ಪಡೆಯಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಸೂರ್ಯನ ದರ್ಶನ, ಸೂರ್ಯ ನಮಸ್ಕಾರ, ಪುಟ್ಟ ಮಕ್ಕಳಿಗೆ ಆಶೀರ್ವಾದ ಮಾಡುವುದು ಮತ್ತು ಎಳ್ಳು ಹಂಚುವುದು ಈ ದಿನದ ಪ್ರಮುಖ ಆಚರಣೆಗಳು. ಚಳಿಗಾಲದ ಅಯನ ಇದಾಗಿದ್ದು ಮಕ್ಕಳು ಗಾಳಿಪಟ ಹಾರಿಸಿ ಕಿಚ್ಚು ಹಾಯಿಸಿ ಖುಷಿಪಡುತ್ತಾರೆ. ಹಳೆಯ ವಸ್ತುಗಳನ್ನ ಬೆಂಕಿಗೆ ಆಹುತಿ ಮಾಡುವುದು ಅಶುಭವನ್ನ ದೂರ ಮಾಡಿ ಹೊಸದನ್ನ ಸ್ವಾಗತಿಸುವ ಸಂಕೇತವಾಗಿದೆ. ಇಂದು ಸೂರ್ಯನ ಪೂಜೆ, ಸೂರ್ಯನ ಆರಾಧನೆ ಮತ್ತು ಗೋಪೂಜೆಗೆ ಹೆಚ್ಚು ಮಹತ್ವವಿದೆ. ಗೋವಿಗೆ ಆಹಾರ ನೀಡಿ ನಮಸ್ಕರಿಸುವುದರಿಂದ ಆತ್ಮಶಕ್ತಿ ವೃದ್ಧಿಸುತ್ತದೆ ಮತ್ತು ವರ್ಷಪೂರ್ತಿ ಸಕಾರಾತ್ಮಕ ಶಕ್ತಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಎಂಬಂತೆ ಸೂರ್ಯನ ಕೃಪೆ ಆರೋಗ್ಯವನ್ನ ತರುತ್ತದೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಎಂಬ ಸಂದೇಶದೊಂದಿಗೆ ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಸಂತೋಷದಿಂದ ಸಮಯ ಕಳೆಯುವುದು ಈ ಹಬ್ಬದ ಸಾರವಾಗಿದೆ. ದಕ್ಷಿಣ ಭಾರತದಲ್ಲಿ ಸಿಹಿ ಪೊಂಗಲ್ ತಯಾರಿಸಿ ತಿನ್ನುವ ರೂಢಿ. ಇದನ್ನ ಸುಗ್ಗಿಯ ಹಬ್ಬ, ಸಂತೋಷದ ಹಬ್ಬ ಎಂದು ಕರೆಯುತ್ತಾರೆ. ಓಂ ಘೃಣಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನ ಜಪಿಸುವುದು ಈ ದಿನದ ಮತ್ತೊಂದು ಪ್ರಮುಖ ಆಚರಣೆಯಾಗಿದೆ. ಈ ಶುಭದಿನದಂದು ಎಳ್ಳು ಬೆಲ್ಲವನ್ನ ಕನಿಷ್ಠ ಐದು ಜನಕ್ಕಾದರೂ ಹಂಚಿ ಓಂ ಘೃಣಿ ಸೂರ್ಯಾಯ ನಮಃ ಮಂತ್ರವನ್ನ ಜಪಿಸಿ. ಮಕರ ಸಂಕ್ರಾಂತಿ ದಿನ ಈ ಮಂತ್ರಗಳನ್ನ ಪಠಿಸೋದು ಒಳ್ಳೆಯದು. ಮಕರ ಸಂಕ್ರಾಂತಿ ದಿನದಂದು ಸೂರ್ಯದೇವನ ಮಂತ್ರಗಳನ್ನ ಪಠಿಸುವುದರಿಂದ ಇತರೆ ದಿನಗಳಿಗಿಂತ ದುಪ್ಪಟ್ಟು ಪ್ರಯೋಜನವನ್ನ ಪಡೆದುಕೊಳ್ಳಬಹುದಾಗಿದೆ. ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ಯಾವ ಮಂತ್ರಗಳನ್ನ ಪಠಿಸುವುದು ಒಳ್ಳೆಯದು? ಮಕರ ಸಂಕ್ರಾಂತಿ ದಿನ ಮಂತ್ರಗಳನ್ನ ಪಠಿಸುವುದರಿಂದ ಪ್ರಯೋಜನಗಳೇನು? ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ನಾವು ಈ ಮಂತ್ರವನ್ನ ಪಠಿಸುವ ಮೂಲಕ ಸೂರ್ಯದೇವನನ್ನ ಪೂಜಿಸುವುದರಿಂದ ಇಷ್ಟಾರ್ಥಗಳು ಈಡೇರುವುದು, ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುವುದು. ಮಕರ ಸಂಕ್ರಾಂತಿ ಹಬ್ಬದ ದಿನದಂದು ನೀವು ಈ ಮಂತ್ರವನ್ನ ಪಠಿಸಲು ಪ್ರಯತ್ನ ಮಾಡಿ. japakysuma ಸಂಕಾಶಂ ಕಾಶ್ಯಪಾಯಂ ಮಹಾದ್ಯುತಿಂ ತಮೋರೀಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ.